ಜೈ ಗುರುದೇವ್ ಗುರುಜಿ. ಶ್ರೀ ಕೃಷ್ಣ ಪರಮಾತ್ಮನು ಪಾಂಚಜನ್ಯವೆಂಬ ಶಂಖದ ನಾದದಿಂದ ಕುರುಕ್ಷೇತ್ರದ ಯುದ್ಧವನ್ನು ಆರಂಭಿಸಿದ. Panchajanya ಎಂಬ ಅಸುರನು ಶ್ರೀಕೃಷ್ಣನ ಗುರುಗಳಾದ ಮಹರ್ಷಿ ಸಾಂದೀಪನಿಯ ಪುತ್ರನನ್ನು ಶಂಖದಲ್ಲಿ ಸೆರೆಹಿಡಿದಿದ್ದಾಗ ಅಸುರನ ಸಂಹಾರ ಮಾಡಿ ಪುತ್ರನನ್ನು ರಕ್ಷಿಸಿದ್ದರಿಂದ ಆ ಶಂಖವನ್ನು Panchajanya ಎಂದು ಕರೆಯಲಾಯಿತು. ಈ ಘಟನೆ ಹಾಗೂ ಈ ಶಂಖದ ಮಹತ್ವವನ್ನು ತಿಳಿಸಿ ಗುರುಜಿ.
ನೋಡಿ, ಮಹಾಭಾರತದ ಯಾವುದೇ ಅಥವಾ ರಾಮಾಯಣದ ಯಾವುದೇ ಘಟನೆಯನ್ನು ಬರೀ ಒಂದು ಘಟನೆಯ ರೂಪದಲ್ಲಿ ನೋಡಿಕೊಡ್ದು, ಅದರಲ್ಲಿ ಸಿದ್ಧಾಂತವೂ ಅಡಗಿರ್ತದೆ. ನಮ್ಮ ದೇಶದಲ್ಲಿ ನೋಡಿ ಹಲವಾರು ದಂತಕಥೆಗಳಿವೆ, ಪುರಾಣಗಳಿವೆ. ಈ ಪುರಾಣ ಕಥೆಗಳನ್ನೆಲ್ಲನೂ ಅದು ಸುಮ್ಮನೆ ಕತೆ ಇದ್ದಂಗೆ ಅದು ನಿಜವಾದ ಘಟನೆ ಅಂತ ನಾವು ಭಾವಿಸ್ಕೂಡ್ದು. ಅದರ ಹಿಂದೆ ಯಾವುದೋ ಒಂದು ತತ್ವವನ್ನು ನಮಗೆ ತಿಳಿ ಹೇಳಲಿಕ್ಕೋಸ್ಕರ ಪೂರ್ವಜರು ಆ ಥರ ಮಾಡಿದ್ದಾರೆ. ಇದನ್ನು ನಾವು ಮನದಟ್ಟು ಮಾಡ್ಕೋಬೇಕು, ಗೊತ್ತಾಯ್ತಲ್ಲ? Panchajanya ಅಂದ್ರೇನು? ಯಾವುದು ಐದರಿಂದ ಹುಟ್ಟಿರ್ತಕ್ಕಂಥದ್ದು ಅದು. ಪಂಚಭೂತದಿಂದ ಇಡೀ ಪ್ರಪಂಚವೇ ಅದರಿಂದ ಉಂಟಾಗಿದೆ. ಪಂಚಭೂತ ಅಂದರೆ ಯಾವುದು? ಪಾಂಚಜ ಪಂಚಭೂತದಿಂದನೇ ಜನ್ಯವು ನಾವೆಲ್ಲರೂ. ಹಾಗೆ ಈ ಪ್ರಪಂಚವೇ ಯಾವುದರಿಂದ ಸೃಷ್ಟಿಯಾಗಿದೆಯೋ ಅದು ಪಂಚಭೂತಗಳಿಂದ. ಅದಕ್ಕೆ ಈ ಪ್ರಪಂಚಕ್ಕೆ Panchajanya ಅಂತ ಹೇಳ್ಬೋದು. ಪ್ರಪಂಚದಲ್ಲಿ ಒಂದು ದೊಡ್ಡ ಶಬ್ದವನ್ನು ಉಂಟು ಮಾಡೋದು, ಒಂದು ಜಾಗತೀಕರಣವನ್ನು ಉಂಟು ಮಾಡ್ತಕ್ಕಂಥದ್ದು ಅದು ಭಗವಂತನಿಂದ ಮಾತ್ರ ಸಾಧ್ಯ. ಅದರಿಂದ ಕೃಷ್ಣ ಮಾತ್ರ ಈ ಪ್ರಪಂಚವನ್ನು ಉದ್ಧಾರ ಮಾಡಲಿಕ್ಕೆ ಸಾಧ್ಯ, ಇದರಲ್ಲಿ ತರಂಗವನ್ನು ಎಬ್ಬಿಸ್ಲಿಕ್ಕೆ ಸಾಧ್ಯ ಅನ್ನೋದನ್ನು ತಿಳಿಸೋದಕ್ಕೋಸ್ಕರ ಆ ಥರ ಹೇಳಿರೋದು ಅಂತ ನಮ್ಗನ್ಸುತ್ತೆ.
ಶ್ರೀ ಕೃಷ್ಣ ಮತ್ತು ಕಾಳಿಯು ಪರಸ್ಪರ ಬಹಳ ಹತ್ತಿರ ಎಂದು ಹೇಳಲಾಗಿದೆ. ಇದರ ಬಗ್ಗೆ ದಯವಿಟ್ಟು ಸ್ವಲ್ಪ ಹೇಳುತ್ತೀರಾ?
ಕೃಷ್ಣ ಮತ್ತು ಕಾಳಿಯ ಇಬ್ಬರದು ನ ಒಂದೇ ಮಂತ್ರ. ಆ ಮಂತ್ರ ಕೃಷ್ಣನ ಬೀಜ ಮಂತ್ರ, ಕಾಳಿಯ ಬೀಜ ಮಂತ್ರ ಒಂದೇ. ಯಾಕೆ ಕೃಷ್ಣವು ಹಾಗೆ, ಕೃಷ್ಣನು ಅದೇ ಮಾಡಿದಾನಲ್ಲ. ಜ್ಞಾನವನ್ನು, ಕಾಳಿ ಅಂತಂದರೆ ಜ್ಞಾನ ಕೊಡ್ತಕ್ಕಂಥವಳು, ಮತ್ತು ದುಷ್ಟರನ್ನು ಸಂಹಾರ ಮಾಡ್ತಕ್ಕಂಥವಳು. ಶ್ರೀಕೃಷ್ಣ ಹೇಳುದ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಅಂತ ಹೇಳಿದಾನೆ. ದುಷ್ಟರನ್ನು ವಿನಾಶ ಮಾಡಲಿಕ್ಕೆ ನಾನು ಬಂದಿರೋದು ಅಂತ. ಭಗವಾನ್ ಕೃಷ್ಣ ಪರಮಾತ್ಮ ಇಲ್ಲದಿದ್ರೆ ಕಂಸಾನೂ ಹೋಗ್ತಿರ್ಲಿಲ್ಲ, ಕುರುಕ್ಷೇತ್ರದ ಯುದ್ಧವೂ ಆಗ್ತಿರ್ಲಿಲ್ಲ.
ಯುದ್ಧಕ್ಕೆ, ಕುರುಕ್ಷೇತ್ರದ ಮುಖ್ಯ ಯುದ್ಧಕ್ಕೆ ಕಾರಣಕರ್ತನೇ ಶ್ರೀಕೃಷ್ಣ. ಆದ್ದರಿಂದ ಅಜ್ಞಾನವನ್ನು ನಾಶ ಮಾಡೋದು, ಅನ್ಯಾಯವನ್ನು ನಾಶ ಮಾಡೋದು, ಎರಡೂ ಕೆಲಸವನ್ನು ಕಾಳಿಯೂ ಸಹ ಕೃಷ್ಣನೂ ಸಹ ಮಾಡ್ತಾ ಮಾಡ್ತಾ ಇದ್ದಿದ್ದು ಸ್ಪಷ್ಟವಾದದ್ದು ಅದು ವಿಷಯ.
ರುಕ್ಮಿಣಿ ಮತ್ತು ಸತ್ಯಭಾಮ ಥರ ರಾಧೆಯನ್ನು ಮಾತ್ರ ಕೃಷ್ಣನ ಜೊತೆ ಬೇರೆ ಥರ ಹೊಂದಿರುತ್ತಾರೆ. ಇವು ಮೂರರ ತಾತ್ಪರ್ಯ ಅಥವಾ ಇದರ ಹಿಂದಿರುವ ವಿಶೇಷ ಏನು?
ರುಕ್ಮಿಣಿ ಸತ್ಯಭಾಮನ ಜೊತೆ ಶ್ರೀಕೃಷ್ಣನ ವಿವಾಹವಾದದ್ದು ಸತ್ಯ. Radha ಅಂತಕ್ಕಂಥ ಒಂದು ಸಿದ್ಧಾಂತ ಏನಿದೆ ಅದು ಕೃಷ್ಣನ ಶಕ್ತಿ ಹೊರತು ಬೇರೆಯಾಗಿ ಒಂದು ಒಬ್ಬ ಸ್ತ್ರೀ ಇದ್ದಳು ಅನ್ನೋದನ್ನು ಶ್ರೀಮದ್ ಭಾಗವತದಲ್ಲಿ ಎಲ್ಲೂ ನಾವು ಕಾಣಕ್ಕೆ ಆಗೋದಿಲ್ಲ. ಶ್ರೀಮದ್ ಭಾಗವತದಲ್ಲಿ ರಾಧೆ ಅಂತಕ್ಕಂಥ ಹೆಸರೇ ಇಲ್ಲ. ಗೋಪಿಗಳಿದ್ದರು, ಆದರೆ Radha ಅಂತ ಯಾವುದೇ ಸಿದ್ಧಾಂತ ಅದರಲ್ಲಿ ಬಂದಿದ್ದಿಲ್ಲ. ಅದಕ್ಕೆ ನಮ್ಮ ದಕ್ಷಿಣ ಭಾರತದಲ್ಲಿ ನೋಡಿ ರಾಧಾಕೃಷ್ಣಂದಷ್ಟಲ್ಲ, ಇಲ್ಲೇನಿದ್ರು ಉಡುಪಿ ಕೃಷ್ಣ, ಇಲ್ದಿದ್ರೆ ರುಕ್ಮಿಣಿ ಕೃಷ್ಣ, ಹೀಗೆ ಇಲ್ಲಿ ಪರಂಪರಾನುಗತದಿಂದ ಬಂದಿರತಕ್ಕಂಥದ್ದೇನೆ. ಮಧ್ಯಕಾಲದಲ್ಲಿ ಕೃಷ್ಣನ ಶಕ್ತಿಯನ್ನು ರಾಧೆ ಅಂತ ಭಾವಿಸಿ ರಾಧಾಕೃಷ್ಣ ಅಂತ ಶುರು ಮಾಡಿ. ಯಾಕೆಂದರೆ ಕೃಷ್ಣನಲ್ಲೇ ಪ್ರೀತಿ, ಪ್ರೇಮ, ವಿರಹ ಎಲ್ಲವೂ ಅಡಗಿರೋದ್ರಿಂದ ಅದು ರಾಧಾಕೃಷ್ಣನ ರೂಪವನ್ನು ತೆಗೆದುಕೊಂಡಿದೆ. ಹ್ಞೂ ಸಾಕು.
ಭಜಮನ ಗೋವಿಂದ ಗೋಪಾಲ,
ಭಜ ಮನ ಗೋವಿಂದ ಗೋಪಾಲ,
ಭಜಮನ ಗೋವಿಂದ ಗೋಪಾಲ,
ಭಜ ಮನ ಗೋವಿಂದ ಗೋಪಾಲ,
ಗೋವಿಂದ ಗೋಪಾಲ ಗೋಪಾಲ,
ಗೋವಿಂದ ಗೋಪಾಲ ಗೋಪಾಲ,
ಗೋ ಗೋವಿಂದ ಗೋಪಾಲ ಗೋಪಾಲ,
ಗೋವಿಂದ ಗೋಪಾಲ ಗೋಪಾಲ,
ಭಜಮನ ಗೋವಿಂದ ಗೋಪಾಲ,
ಭಜ ಮನ ಗೋವಿಂದ ಗೋಪಾಲ,
ಗೋವಿಂದ ಬೋಲೋ ಹರಿ ಗೋಪಾಲ ಬೋಲೋ,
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 ಗೋವಿಂದ ಬೋಲೋ Hari Gopal ಬೋಲೋ.
ಗೋವಿಂದ ಗೋಪಾಲ ಗೋಪಾಲ
ಗೋವಿಂದ ಗೋಪಾಲ ಗೋಪಾಲ.
ಗೋವಿಂದ ಗೋಪಾಲ ಗೋಪಾಲ.
ಗೋವಿಂದ ಗೋಪಾಲ ಗೋಪಾಲ.
ಭಜ ಮನ್ ಗೋವಿಂದ ಗೋಪಾಲ.
ಭಜ ಮನ ಗೋವಿಂದ ಗೋಪಾಲ.
ಭಜ ಮನ್ ಗೋವಿಂದ ಗೋಪಾಲ.
ಭಜ ಮನ ಗೋವಿಂದ ಗೋಪಾಲ.
ಗೋವಿಂದ ಗೋಪಾಲ ಗೋಪಾಲ.
ಗೋವಿಂದ ಗೋಪಾಲ.